ಇರೋದು ಸತ್ಯ. ಇನ್ನು ಕರ್ನಾಟಕವನ್ನು ಸಾಲದ ಸುಳಿಯಲ್ಲಿ ಸಿಕ್ಕಾಕ್ಸಿ ಯಾರೇ ಮುಂದೆ ಆಡಳಿತ ಮಾಡಲಿಕ್ಕೆ ಬಂದರೂ ಕೂಡ ಆಡಳಿತ ಮಾಡಲಿಕ್ಕೇನೆ ಸಾಧ್ಯ ಆಗದಿರ ಇರುವಂಥ ಒಂದು ಭಯಾನಕವಾಗಿರ್ತಕ್ಕಂಥ ಸ್ಥಿತಿಗೆ ಕರ್ನಾಟಕವನ್ನು ದೂಡ್ತಾ ಇದೆ ಈ ಸರ್ಕಾರ. ಇದರಲ್ಲಿ ಏನು ಎಳ್ಳಷ್ಟು ಕೂಡ ನನ್ನ ಮಾತು ಸುಳ್ಳಾಗಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನು ರೆಕಾರ್ಡ್ ಮಾಡ್ಕೊಳ್ಳಿ. ಮುಂದಿನ ವರ್ಷಗಳಲ್ಲಿ ನಾವು ಮಾಡಿ ಇವ್ರು ಮಾಡಿದಾರ ಸಾಲ, ಅದಕ್ಕೆ ಬಡ್ಡಿ ಕಟ್ಟಲಿಕ್ಕೆ ಕೂಡ ಕಷ್ಟ ಆಗುತ್ತೆ ನಾಳೆ ದಿವಸ. ಮತ್ತು ಇನ್ನು ವೇತನಗಳು ಹೆಂಗೆ ಕೊಡಬೇಕೋ ಗೊತ್ತಿಲ್ಲ. ಅಭಿವೃದ್ಧಿ ಮಾತು ದೂರದ ಮಾತು. ಈಗ ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಅಧಿಕಾರಿ ವರ್ಗ ಇದೆಯಲ್ಲ, ಐದು ಲಕ್ಷಕ್ಕೂ ಹೆಚ್ಚು ಜನ ಎಂಪ್ಲಾಯೀಸ್ ಇದ್ದಾರೆ. ಅವ್ರಿಗೆ ವೇತನ ಹೆಂಗೆ ಕೊಡಬೇಕಾಗುತ್ತೆ ನಾಳೆ ದಿವಸ? ಇವ್ರು ಮಾಡ್ತಾ ಇರೋ ಲಕ್ಷಾಂತರ ಕೋಟಿಗಳ ಸಾಲ ಪ್ರತಿ ವರ್ಷ ಮಾಡ್ತಾ ಇದ್ದಾರಲ್ಲ, ಇದರ ಸಾಲವನ್ನು ಹೆಂಗೆ ತೀರಿಸ್ಬೇಕು? ಇವೆಲ್ಲ ಕೂಡ ನೋಡಿದ್ರೆ ನನಗಂತೂ ಹೆದರಿಕೆ ಆಗ್ತದೆ ಇದ್ದಾರೆ ಅನ್ನುವಂಥದ್ದು ಮಾಹಿತಿ, ಅಂಕೆ, ಸಂಖ್ಯೆ ಎಲ್ಲ ಕೂಡ ಸಿಕ್ಕೋಗುತ್ತೆ.
ಸರ್, ಸಿದ್ದರಾಮಯ್ಯ ಇಷ್ಟ ಅನುಭವ ಇದ್ರು ಸಹ.
ಏನು ಒತ್ತಡಗಳು, ರಾಜಕೀಯ ಒತ್ತಡಗಳಿದೆಯೋ ಗೊತ್ತಿಲ್ಲ. ನಾನು ಕೂಡ ಅವ್ರ ಜೊತೆಯಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೇನೆ. ನನಗೆ ಹೇಳ್ತಾ ಇದ್ರು, ಒಂದು ಕೋಟಿ ಖರ್ಚು ಮಾಡಬೇಕು ಅಂತಂದರೂ ನಾವು ಆರ್ಥಿಕ ಶಿಸ್ತನ್ನು ಮೀರಿ ನಾವು ಮಾಡಬಾರ್ದು ಅಂತ ನನಗೆ ಹೇಳ್ಕೊಡ್ತಾ ಇದ್ರು. ಆದರೆ ಅವರು ಆ ಶಿಸ್ತನ್ನು ಯಾವ ಕಾರಣಕ್ಕೆ ಮೀರಿದ್ದಾರೆ ನನಗೆ ಗೊತ್ತಿಲ್ಲ, ಯಾಕೆ ಮೀರಿದ್ದಾರೆ ಗೊತ್ತಿಲ್ಲ. ಅವರಿಗೆ ರಾಜಕೀಯದ ಅಡ್ಡಿ ಆತಂಕಗಳು, ಅವ್ರಿಗೇನು ಪ್ರೆಷರ್ಸ್ ಇದೆ, ಒತ್ತಡಗಳೇನಿದೆ ಅನ್ನೋದು ಗೊತ್ತಿಲ್ಲ. ಆದರೆ ಅವ್ರನ್ನ ವೈಯಕ್ತಿಕವಾಗಿ ನೀವು ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಒಬ್ಬ ಆರ್ಥಿಕ ಸಚಿವರಾಗಿ, ಆರ್ಥಿಕ ಇಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿದ ಮೇಲೆ ಅವ್ರಿಗೂ ಕೂಡ, ಅವ್ರೇನು ಬಹಿರಂಗವಾಗಿ ಹೇಳದೇ ಇರ್ಬೋದು ನಿಮ್ಮ ಮುಂದೆ, ವೈಯಕ್ತಿಕವಾಗಿ ಅಂತರಂಗದಲ್ಲಿ ಅವರು ಕೂಡ ಹೇಳ್ತಾರೆ ಇದು ಸರಿಯಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಅಂತ ನಾನು ನಾನು ಬಿ ಜೆ ಪಿ ಕಾಂಗ್ರೆಸ್ ಅಂತ ಹೇಳಲಿಕ್ಕೆ ಹೋಗಲ್ಲ. ಆರ್ಥಿಕ ಶಿಸ್ತನ್ನು ಯಾರು ಕಾಪಾಡೋದಿಲ್ಲ, ಯಾವುದೇ ರಾಜ್ಯ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಆ ಸರ್ಕಾರಕ್ಕೆ ಕೂಡ ಒಳ್ಳೆಯ ಹೆಸರು ಬರೋದಿಲ್ಲ. ಆ ಸರ್ಕಾರ, ಆ ಪಕ್ಷ ಆ ರಾಜ್ಯಕ್ಕೆ ಮಾಡುವಂತಹ ಮಹಾ ಅಪರಾಧ ಅದೇ ಆಗ್ತದೆ. ಆರ್ಥಿಕ ಶಿಸ್ತು ಯಾರು ಮಾಡೋದಿಲ್ಲ, ಆರ್ಥಿಕ ಶಿಸ್ತಿನ ಅನುಗುಣವಾಗಿ ಆಡಳಿತ ಮಾಡಲ್ಲ, ಯಾವ ರಾಜ್ಯವನ್ನು ಸಾಲದ ಸುಳಿಗೆ ಸಿಲುಕಿಸ್ತಾರೆ ಅವರಿಗೆ ಇತಿಹಾಸ ಕ್ಷಮಿಸ. ಯು ಪಿ ಎ ಸರ್ಕಾರ ಇದ್ದಾಗ, ಇತಿಹಾಸ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಗಳಿದ್ದಾಗ ವಿಶ್ವದಲ್ಲಿ ಹದಿನಾಲ್ಕು ಹದಿನೈದನೇ ಸ್ಥಾನದಲ್ಲಿ ಇದ್ವಿ ನಾವು.
ಅವ್ರನ್ನ ಸನ್ಮಾನ್ಯ ಯಾವತ್ತೂ ಕೂಡ ಕ್ಷಮೆ ಮಾಡಲ್ಲ.
ಆರ್ಥಿಕತೆ, ಆರ್ಥಿಕ ಶಕ್ತಿಯಾಗಿ ಹದಿನಾಲ್ಕು ಹದಿನೈದನೇ ಸ್ಥಾನದಲ್ಲಿ. ಇವತ್ತು ಯಾವ ಸ್ಥಾನದಲ್ಲಿದ್ದೀವಿ? ಇನ್ನು ಕೆಳಗಡೆಗೆ ಹೋಗಿದ್ದೀವಾ, ಮೇಲೆ ಬಂದಿದ್ದೀವಾ?
ಯು ಕೆ ಅನ್ನೋ ದೇಶನ ಹಿಂದಕ್ಕೆ ಹಾಕಿದ್ದೀವಿ, ಜಪಾನ್ ಹಿಂದಕ್ಕೆ ಹಾಕ್ತಾ ಇದ್ದೀವಿ. ನಮ್ಮ ಜಿ ಡಿ ಪಿ ಎಷ್ಟು ಇವತ್ತು? ನಾನು ಹೇಳೋದಲ್ಲ, ಜಿ ಡಿ ಪಿ ಎಷ್ಟು? ಏಳು ಪಾಯಿಂಟ್ ಒಂಬತ್ತು. ಯು ಪಿ ಎಲ್ಲಿ ಯಾವಾಗಾದರೂ ಆರು ದಾಟಿದೆಯಾ? ಐದು ದಾಟಿದೆಯಾ? ಹಾಗಾಗಿ let us understand finances, ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೊಳ್ದಿರ. ಆಮೇಲೆ ಇಷ್ಟು ವರ್ಷಗಳು, ಹನ್ನೊಂದು ವರ್ಷ ಆಯ್ತು ಕೇಂದ್ರ ಸರ್ಕಾರ ಬಂದು, ಇನ್ಫ್ಲೇಷನ್ ಎಷ್ಟಿದೆ ನಮ್ಮದು? ಇನ್ಫ್ಲೇಷನ್ ರೇಟ್ ಎಷ್ಟಿದೆ? ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಇದೆ. Two point seven to two point ಅತಿ ಕನಿಷ್ಠ ಬೆಲೆ ಏರಿಕೆ ಅನ್ನುವಂಥ ವಿಚಾರ ಜಾಸ್ತಿ ಆಗೋಗ್ಬಿಡ್ಬೇಕಾಗಿತ್ತು. ಎಲ್ಲ ದಿನನಿತ್ಯದ ವಸ್ತುಗಳು ಖರೀದಿ ಮಾಡಲಿಕ್ಕೆ ಭಾಳ ಹೆಚ್ಚಾಗಿ ಹೋಗ್ಬೇಕಾಗಿತ್ತು. ಇವತ್ತು ಆರ್ಥಿಕ ಶಿಸ್ತು ಅವರಲ್ಲಿ ಇಲ್ಲ ಅಂದಿದ್ರೆ, ಆಡಳಿತ ಸರಿ ಇಲ್ಲದೆ ಇವತ್ತು ಇನ್ಫ್ಲೇಷನ್ ರೇಟ್ ಕಡಿಮೆ ಇದೆ, ಜಿ ಡಿ ಪಿ ರೇಟ್ ಜಾಸ್ತಿ ಇದೆ, ಆರ್ಥಿಕ ಶಕ್ತಿಯಲ್ಲಿ ಇವತ್ತು ನಾಲ್ಕನೇ ದೇಶವಾಗಿ ಹೊರಹೊಮ್ಮಿ. ಮುಂದೆ ಹೇಳಲಿಕ್ಕಾಗಲ್ಲ, ಇದು ಭಾಳ ಒಂದು ದೊಡ್ಡ ವಿಷಯ ಇದು. ನಾನು ಆರ್ಥಿಕ ಒಂದು ಸಮಿತಿಯಲ್ಲೇ ಲೋಕಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಜಿ ಡಿ ಪಿ ಹೇಗೆ ದೊಡ್ಡದಾಗ್ತದೆ, ಯಾವ ರೀತಿ ಒಂದು ಆರ್ಥಿಕ ಶಕ್ತಿಯಾಗಿ ಬೆಳೀಲಿಕ್ಕೆ ಏನೆಲ್ಲ ಕಾರಣಗಳು, ಇವೆಲ್ಲ ಕೂಡ ಹೇಳ್ಬೇಕಂದ್ರೆ ಒಂದು ತಾಸು ಮೇಲೆ ಬೇಕು. ಹಾಗಾಗಿ ಒಂದು ಕೆಲಸ ಮಾಡೋಣ, ನಮ್ಮ ಆರ್ಥಿಕ ಒಂದು ನೀತಿ, ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯಿಂದ ಭಾರತ ಇಷ್ಟು ಪ್ರಬಲವಾಗಿ ಹೇಗಾಗಿದೆ ಅಂತೇಳಿ ನಾನು ಇಷ್ಟರಲ್ಲೇ ಒಂದು ವಿಚಾರ ಸಂಕಿರಣವನ್ನು ಇಟ್ಕೊಂಡು ಆ ವಿಚಾರ ಸಂಕಿರಣದಲ್ಲಿ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಸೊ that ಈ ರಾಜ್ಯದ ಜನತೆಗೂ ಕೂಡ ಗೊತ್ತಾಗುತ್ತೆ. ಹ್ಮ್.